ಬಂಧುಗಳೇ, ಇವತ್ತು ಅಖಿಲ ಕರ್ನಾಟಕ ಪ್ರದೇಶ ಕಾಡುಗೊಲ್ಲರ ಸಂಘದ ವತಿಯಿಂದ ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದ್ದು, ಇಂದು ಜಯಮಾರುತಿ ನಗರಕ್ಕೆ ಇವತ್ತು ನಮ್ಮ ಪರಮ ಪೂಜ್ಯರು ಶ್ರೀ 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 ಬಸವ ರಮಾನಂದ ಸ್ವಾಮಿಗಳು, ಒಣಕಲ್ಮಠದ ಪೀಠಾಧ್ಯಕ್ಷರು ಆಗಮಿಸಿದ್ದಾರೆ. ಬಂಧುಗಳೇ, ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ದಯಮಾಡಿ ಸ್ವಾಮೀಜಿಗಳ ಚಪ್ಪಾಳೆ ತಟ್ಟೋದ್ರ ಮುಖೇನ ನಾವು ಸ್ವಾಗತವನ್ನು ಕೋರೋಣ. ಬಂಧುಗಳೇ,
ಅವ್ರಿಗೂ.
ಬಂಧುಗಳೇ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಗರದ ನೆಚ್ಚಿನ ನಾಯಕರು, ಜನಪ್ರಿಯ ನಾಯಕರು, ಮಾಜಿ ಸಚಿವರು ಮತ್ತು ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಇವತ್ತು ಶ್ರಮಿಸಿ ಇವತ್ತು ದಯಮಾಡಿ ಯಾರೇನು ಮಾಡ್ಬೇಡಿ ಬನ್ನಿ. ಇವತ್ತು ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಇವತ್ತು ಪಕ್ಷಾತೀತವಾಗಿ ನಾನು ಈ ಮಾತನ್ನ ಈ ಭಗವಂತನ ಸನ್ನಿಧಿಯಲ್ಲಿ ಹೇಳ್ತಾ ಇದ್ದೀನಿ. ಅಣ್ಣ, ಪಕ್ಷಾತೀತವಾಗಿ ನಿಮ್ಮನ್ನೆಲ್ಲ ಪ್ರೀತಿ ಮಾಡ್ತೀವಿ ನಾವು. ದಯವಿಟ್ಟು ಯಾವ ಗಾಳಿ ಮಾತು ಕಿವಿಗೊಡಬೇಡಿ. ನಾವು ನಿಮ್ಮ ಹುಡುಗರು, ನಿಮ್ಮ ಮಾರ್ಗದರ್ಶನದಲ್ಲಿ ಸದಾ ಇರ್ತೀವಿ ನಾವು. ಹಾಗೂ ಈಗ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಗೋಪಾಲಯ್ಯ ಸಾಹೇಬರು ಇವತ್ತು ಈ ಕ್ಷೇತ್ರದಲ್ಲಿ ಇವತ್ತು ಯಾರನ್ನು ಏನು ಮಾಡೋಕ್ಕಾಗಲ್ಲ. ಈ ಕೃಷ್ಣನ ಸನ್ನಿಧಿಯಲ್ಲಿ ಹೇಳ್ತೀನಿ, ಗೋಪಾಲಣ್ಣವರು ಇವತ್ತು ಪಕ್ಷಾತೀತವಾಗಿ ಎಲ್ಲರನ್ನೂ ಇವತ್ತು ಮನಸ್ಸು ಗೆದ್ದಿದ್ದಾರೆ. ಈ ಒಂದು ನಮ್ಮ ಕಾರ್ಯಕ್ರಮ ಸರಿ ದಯಮಾಡಿ ಚಪ್ಪಾಳೆ ತಟ್ಟೋದ್ರ ಮುಖೇನ ಅವರನ್ನು ಸ್ವಾಗತಿಸೋಣ. ಅದೇ ರೀತಿ ನಮ್ಮ ಈ ಒಂದು ಮಾಜಿ ಬಿಬಿಎಂಪಿ ಸದಸ್ಯರಾಗಿರ್ತಕ್ಕಂಥ ರಾಜೇಂದ್ರ ಕುಮಾರ್ ಅವರು ಬಂದಿದ್ದಾರೆ. ಅವರು ಸಹ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ. ಹಿರಿಯರು ನಮ್ಮ ಮಾರ್ಗದರ್ಶಕ ಆಗಿರ್ತಕ್ಕಂಥ ಅಜ್ಜಪ್ಪ ಸಾಹೇಬರು ಬಂದಿದ್ದಾರೆ. ಅವರು ಸಹ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ನಮ್ಮ ಮಾಜಿ ಎಂ ನಾಗರಾಜನವರ ಸುಪುತ್ರರಾದಂಥ ರಾಘವೇಂದ್ರ ಅವರು ಬಂದಿದ್ದಾರೆ. ಅವರು ಸಹ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ವಾರ್ಡಿನ ಅಧ್ಯಕ್ಷ ಆಗಿರ್ತಕ್ಕಂಥ ಲೋಕೇಶ್ ಅವರಿದ್ದಾರೆ, ಅವರು ಸಹ ಸ್ವಾಗತ ಬಯಸ್ತಾ ಇದ್ದೇನೆ. ಮತ್ತು ಈ ಒಂದು ಏರಿಯಾಕ್ಕೆ ನಾವು 45 ವರ್ಷ ಇವತ್ತು ನಮಗೆ ಗಂಗಾವಪ್ಪವರು, ಅತ್ತಪ್ಪ ಗೌಡರು ಆ ಕಾಲದಲ್ಲಿ ನಾವು ಸ್ಕೂಲ್ ಹೋಗ್ಬೇಕಾದ್ರೆ ದಾಟ್ಕೊಂಡು ಹೋಗ್ಬೇಕಾಯ್ತು. ಅಂತ ಕಾಲದಿಂದ ಸಹ ನಾವೆಲ್ಲ ಒಂದೇ ಕುಟುಂಬದವರಾಗಿದ್ದೀವಿ. ಮನೋಹರ ಅವರು ಬಂದಿದ್ದಾರೆ, ಅವರು ಸಹ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ಸುರಭಿ ನಾಗರಾಜ್ ಅವರು, ನಮ್ಮ ದೇವೇಂದ್ರಪ್ಪನವರು, ನಮ್ಮ ಪಿಡಿಕೋಟೆ ಮಂಜುನಾಥ್ನವರು, ನಮ್ಮ ಸಂಘದ ಸದಸ್ಯರಾಗಿರ್ತಕ್ಕಂಥ ಶ್ರೀನಿವಾಸನವರು, ರಾಮಣ್ಣವರು, ವಿಶ್ವನಾಥ್ನವರು, ಕೃಷ್ಣಪ್ಪನವರು, ಎಲ್ಲ ನಮ್ಮ ಪದಾಧಿಕಾರಿಗಳು ಸರಿ. ಎಲ್ಲದಕ್ಕಿಂತ ಬಹುಮುಖ್ಯವಾಗಿ ಶ್ರೀಕೃಷ್ಣನ ವೇಷದಲ್ಲಿ ಈ ಒಂದು ಪುಟಾಣಿ ಮಕ್ಕಳಾಗಮಿಸಿದ್ರ ನಿಮ್ಮೆಲ್ಲರಿಗೂ ಸಹ ನಾನು ನಮಸ್ಕಾರಗಳನ್ನು ತಿಳಿಸ್ತಾ ಈಗ ನಿಮ್ಮನ್ನೆಲ್ಲರೂ ಕುರಿತು ಗೋಪಾಲ್ ನೀವು ಮಾತಾಡಿ, ಬುದ್ಧಿ ಮಾತಾಡಿ. ಈಗ ನಿಮ್ಮನ್ನೆಲ್ಲರೂ ಕುರಿತು ನಮ್ಮ ವಣಕಲ್ ಮಠದ ಪೀಠಾಧ್ಯಕ್ಷರಾದಂತಹ ನಮ್ಮ ಗುರುಗಳಾದಂಥ ಶ್ರೀ ಶ್ರೀ ಬಸವಾನಂದ ರಮಾನಂದ ಸ್ವಾಮಿಗಳು ಈ ಒಂದು ಕಾರ್ಯಕ್ರಮವನ್ನು ಕುರಿತು ಮಾತಾಡ್ತಾರೆ.
ಶಾಸಕರು ಎಲ್ಲ ಸಮುದಾಯದವರನ್ನ ಒಟ್ಟಿಗೆ ಗೂಡಿಸಿಕೊಂಡು ಧರ್ಮ ಕಾರ್ಯದಲ್ಲಿ ತೊಡಗಿಸುವಂತಹ ನಮ್ಮ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಯಾವುದೇ ಜಾತಿ ಮತ ಪಂಥಗಳ ಭೇದವಿಲ್ಲದೆ ಸರ್ವ ಜನಾಂಗದ ನಾಯಕರು ಅಂತಂದ್ರೆ ನಮ್ಮ ಗೋಪಾಲಣ್ಣನವರು ಶಾಸಕರು. ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೊಂದ್ಸಲ ಜೋರಾಗಿ ಚಪ್ಪಳೆಯನ್ನ ತಟ್ಟಿ. ನಿಕಟ ಪೂರ್ವ DYSP ಆಗಿ ಅನೇಕ ಕಾರ್ಯಗಳನ್ನ ಮಾಡ್ತಾ ಸಮಾಜಮುಖಿ ಕೆಲಸವನ್ನ ಮಾಡ್ತಾ ಜಿಲ್ಲಾ ಪಂಚಾಯಿತಿ ನಿಕಟಪೂರ್ವ ಸದಸ್ಯರಾಗಿರುವಂತಹ ಅಜ್ಜಪ್ಪನವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವ್ರಿಗೊಂದ್ಸಲ ಜೋರಾಗಿ ಚಪ್ಪಳೆಯನ್ನ ತಟ್ಟಿ. ಈ ಭಾಗದ ನಂದಿ ಉತ್ಸವ ಅನ್ನುವಂಥ ನವರಾತ್ರಿಯಲ್ಲಿ ಕಾರ್ಯಕ್ರಮವನ್ನ ಮಾಡೋದ್ರ ಮೂಲಕ ಈ ಭಾಗದ ಧಾರ್ಮಿಕ ಭಾವನೆಗಳನ್ನ ಗಟ್ಟಿಗೊಳಿಸಿರುವಂತಹ ನಮ್ಮ ರಾಜೇಂದ್ರ ಪ್ರಸಾದ್ ರವರು ಈ ಕಾರ್ಯಕ್ರಮದಲ್ಲಿ, ರಾಜೇಂದ್ರ ಕುಮಾರ್ ಅವರು ಈ ಕಾರ್ಯಕ್ರಮದಲ್ಲಿ ನಿಕಟಪೂರ್ವ ಕಾರ್ಪೊರೇಟರ್ ಅವರು ತುಂಬಾ ಒಂದು ಎಲ್ಲರ ಜೊತೆಯಲ್ಲಿ ನಿಂತು ಕಾರ್ಯವನ್ನ ಮಾಡುವಂತವರು ಅವರು ಈ ಕಾರ್ಯಕ್ರಮದಲ್ಲಿದ್ದರೆ ಒಂದ್ಸಲ ಜೋರಾಗಿ ಚಪ್ಪಳೆಯನ್ನ ತಟ್ಟಿ. ಮತ್ತು ಮಹೇಶ್ ರವರು, ಅವರು ಯಾವುದೇ ಪಕ್ಷದಲ್ಲಿರಲಿ, ಆದ್ರೆ ನಾವೆಲ್ಲರೂ ಸಹ ಈ ಭಾಗಕ್ಕೆ ಬಂದಂತ ಸಂದರ್ಭದಲ್ಲಿ ನಾನು ಗೋಪಣ್ಣನಿಗೆ ನಾನು ಸಪೋರ್ಟ್ ಮಾಡೋದು, ನಿಂತು ಕೆಲಸ ಮಾಡೋದು ಸ್ವಾಮೀಜಿ ಅನ್ನುವಂತ ಮಾತನ್ನು ಸಹ ಅವ್ರು ಹೇಳ್ತಾ ಇದ್ರು. ಮಹೇಶ್ ರವರು ಆರೋಗ್ಯರೆ ಅವರು ಕಾಯ ವಾಚ ಮನಸಾರೆ ಕೆಲಸವನ್ನ ಮಾಡ್ತಾ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವಂತ ಕಾರ್ಯವನ್ನ ಮಾಡ್ತಿದ್ದಾರೆ. ಅವ್ರಿಗೊಂದ್ಸಲ ಜೋರಾಗಿ ಚಪ್ಪಳೆಯನ್ನ ತಟ್ಟಿ. ಮತ್ತು ರವಿ ಅವರು, ದೇವೇಂದ್ರಪ್ಪನವರು, ರವಿ ಅವರು, ರಾಘವೇಂದ್ರ ಅವರು, ಲೋಕೇಶ್ ರವರು ಮತ್ತು ಈ ಭಾಗದ ಎಲ್ಲ ಸಮಾಜದ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೊಂದ್ಸಲ ಜೋರಾಗಿ ಚಪ್ಪಳೆಯನ್ನ ತಟ್ಟಿ. ಇವತ್ತು ಕೃಷ್ಣನ ಮತ್ತು ರಾಧೆ ಎಲ್ಲ ವೇಷವನ್ನ ಹಾಕಿಕೊಂಡು ಪುಟಾಣಿ ಮಕ್ಕಳು ಮುದ್ದು ಮುದ್ದಾಗಿ ಈ ಕಾರ್ಯಕ್ರಮದಲ್ಲಿ ಬಂದಿರುವಂತದ್ದು. ಅವ್ರನ್ನೆಲ್ಲ ರೆಡಿ ಮಾಡಿದಂತ ಎಲ್ಲ ತಾಯಂದಿರರಿಗೆ, ಶಿಕ್ಷಕರಿಗೊಂದ್ಸಲ ಜೋರಾಗಿ ಚಪ್ಪಳೆಯನ್ನ ತಟ್ಟಿ. ಕೇಶವಮೂರ್ತಿ ಅವರು ಮತ್ತು ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿದ್ದಾರೆ. ಒಂದು ಏನಪ್ಪಾ ಅಂದ್ರೆ, ಕೃಷ್ಣ ಅಂದ್ರೆ ಈ ಜಗದ, ಈ ನಾಡಿನ ಸರ್ವ ಜನಾಂಗದ ಪೂಜಿತಗೊಳ್ಳುವಂತಹ ಏಕೈಕ ವ್ಯಕ್ತಿ ಅಂದ್ರೆ ಅದು ಶ್ರೀಕೃಷ್ಣ ಪರಮಾತ್ಮ ಅನ್ನುವಂಥದ್ದು. ಕೃಷ್ಣ ಬಾಲ್ಯದಲ್ಲಿ ಹುಟ್ಟುವಾಗ 7-8 ಗಂಡಾಂತರಗಳನ್ನ ಎದುರಿಸುವುದರ ಮೂಲಕವಾಗಿ ಸಮಸ್ಯೆಗಳನ್ನ ಪರಿಹಾರವಾಗಿ ಮಾಡಿಕೊಂಡು ಜನನಗೊಂಡಂತ ಏಕೈಕ ವ್ಯಕ್ತಿ ಅಂದ್ರೆ ಅದು ಶ್ರೀಕೃಷ್ಣ ಪರಮಾತ್ಮ. ಭಗವದ್ಗೀತೆಯನ್ನ ಅರ್ಜುನನಿಗೆ ಬೋಧಿಸುವಾಗ ಒಂದು ಮಾತನ್ನ ಹೇಳ್ತಾನೆ, ಯಾರು ಈ ಜಗತ್ತಿನಲ್ಲಿ ಅನ್ಯಾಯವನ್ನ ಮಾಡುತ್ತಾರೋ ನ್ಯಾಯವನ್ನ ಕೊಡಿಸುವುದಕ್ಕೆ ಆಯಾಯ ಕಾಲಘಟ್ಟಕ್ಕೆ ನಾನು ಮತ್ತೆ ಮರಳಿ ಮರಳಿ ಬರುತ್ತೇನೆ ಎನ್ನುವಂತಹ ಮಾತು 100ಕ್ಕೆ 100 ಸತ್ಯವಾಗಿರುವಂಥದ್ದು. ಇವತ್ತು ಭಾರತ ದೇಶದಲ್ಲಿ ಒಂದು ಧರ್ಮ ಬರಬೇಕು ಅಂತಂದ್ರೆ, ಧರ್ಮ ಅನಾವರಣಗೊಳ್ಬೇಕು ಅಂತಂದ್ರೆ, ಇವತ್ತು ಪ್ರಧಾನ ಮಂತ್ರಿಗಳವರ ನೇತೃತ್ವದಲ್ಲಿ ಇವತ್ತು ಈ ದೇಶವನ್ನ ಧರ್ಮಮಯವಾಗಿ ಕಟ್ಟಿರುವಂಥದ್ದು ಅದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಸಲ್ಲುವಂಥದ್ದು. ಆ ಒಂದು ಜೊತೆಗೆ ನಮ್ಮ ಗೋಪಾಲಣ್ಣನವರು ಈ ಭಾಗದ ಅನೇಕರು ಶಕ್ತಿಯನ್ನ ತುಂಬುವುದರ ಮೂಲಕವಾಗಿ ಧರ್ಮೋ ರಕ್ಷಿತ ರಕ್ಷಿತಃ, ಧರ್ಮವನ್ನ ಯಾರು ರಕ್ಷಣೆಯನ್ನ ಮಾಡ್ತಾರೋ ಅವನನ್ನ ಧರ್ಮ ಸದಾ ರಕ್ಷಣೆಯನ್ನ ಮಾಡುತ್ತದೆ ಅನ್ನುವಂಥದ್ದು. ಅದಕ್ಕೆ ಅನ್ನದಾನಂ ಪರಂ ದಾನಂ ವಿದ್ಯೆದಾನಂ ಅತಃ ಪರಂ ಅನ್ಯೇನ ಕ್ಷಣಿಕ ತೃಪ್ತಿ ಯಾವ ಜೀವಂಚ ವಿದ್ಯೆ ಅನ್ನುವಂಥದ್ದು. ಅನ್ನ ಕ್ಷಣಿಕ ತೃಪ್ತಿಯನ್ನ ನೀಡುತ್ತದೆ, ಆದ್ರೆ ಯಾವ ಜೀವಂಚ ವಿದ್ಯೆ ಯಾವಾಗ್ಲೂ ಸದಾ ತೃಪ್ತಿಯಾಗಿರುವಂಥದ್ದಂದ್ರೆ ನಮಗೆ ಕಲಿಸಿಕೊಟ್ಟಂತ ಗುರು ಆ ವಿದ್ಯೆ ಇದೆಯಲ್ಲ, ಅದು ಸದಾ ಬಿಚ್ಚಿಟ್ಟಂತಹ ವಿದ್ಯೆ, ಅದು ಸದಾ ಒಳೆಯುವಂಥದ್ದು. ಅದು ಎಲ್ಲರೂ ಅಣ್ಣ ತಮ್ಮರು ನಿಮ್ಮನ್ನು ಕೈ ಕೊಡ್ಬೋದು, ಆದ್ರೆ ನೀ ಕಲ್ತಂತ ವಿದ್ಯೆ ಯಾವತ್ತೂ ಕೈ ಕೊಡೋದಿಲ್ಲ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳುವಂಥದ್ದು. ಅದಕ್ಕೆ ವಿದ್ಯೆ ಅನ್ಯೇನ ಕ್ಷಣಿಕ ತೃಪ್ತಿ, ಯಾವ ಜೀವಂಚ ವಿದ್ಯೆ, ವಿದ್ಯೆ ಎಲ್ಲ ಜನ್ಮ ಜನ್ಮಾಂತರದಲ್ಲಿ ನಮ್ಮನ್ನ ಕೈ ಹಿಡಿದು ನಡೆಸುವಂಥದ್ದು. ಅದಕ್ಕೆ ಕರುಣಾಳು ಬಾಬೆಳಕೆ ಮುಸುಕಿದಿ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸೆನ್ನನು, ಇರುಳು ಗತ್ತಲೆ ಗವಿದು ಮನೆದೂರ ಕನಿಕರಿಸಿ ಕೈ ಹಿಡಿದು ನಡೆಸೆನ್ನನು. ಆ ಶ್ರೀಕೃಷ್ಣ ಪರಮಾತ್ಮ ಅವು ಎಲ್ಲರನ್ನೂ ಕೈ ಹಿಡಿದು ನಡೆಸ್ಕೊಂಡೋದು. ಅದಕ್ಕೆ ನೆಂಬದು ನಂಬಿಕೆ ಬಹಳ ಮುಖ್ಯ. ಪರಮಾತ್ಮನಲ್ಲಿ ನಂಬಿಕೆ ಇಡಬೇಕು. ಯಾರಲ್ಲಿ ನಂಬಿಕೆ ಇಡುತ್ತಾರೋ ಅದೇ ನಿಜವಾದ ದೈವ. ಅದಕ್ಕೆ ನೆಂಬರು ನೆಚ್ಚರು ಬರಿದೆ ಕರೆವರು, ನೆಂಬಲರಿಯರು ಈ ಲೋಕದ ಮನುಜರು, ನಂಬಿ ಕರೆದಡೆ ಓ ಎನ್ನನೆ ಶಿವನು, ನೆಂಬದೆ ನೆಚ್ಚದೆ ಬರಿದೆ ಕರೆವರ ಕೊಂದು ಮೆಟ್ಟಿ ಕೂಗೆಂದ ನಮ್ಮ ಕೂಡಲ ಸಂಗಮ ದೇವ ಅಂತ. ಯಾರು ನಂಬಿಕೆ ಇಟ್ಟಿರ್ತಾರ ಪರಮಾತ್ಮನಲ್ಲಿ ಅವರೆಲ್ಲರಿಗೂ ಸಹ ಒಳ್ಳೆಯದಾಗುತ್ತೆ ಅನ್ನುವಂಥದ್ದು. ಬಿಸಿಲು ಇರೋದ್ರಿಂದ, ಸಮಯ ಕಡಿಮೆ ಇರೋದ್ರಿಂದ, ಹಾಗಾಗಿ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ನಿಮ್ಗೆಲ್ಲರಿಗೂ ಏರ್ಪಡಿಸಿರುವಂಥದ್ದು. ಈ ಎಲ್ಲ ಪುಟಾಣಿ ಮಕ್ಕಳಿಗೆ, ನಮ್ಮ ಶಾಸಕರಿಗೆ, ಜನಪ್ರಿಯ ಶಾಸಕರು, ನಿಕಟಪೂರ್ವ ಸಚಿವರಾಗಿ ತುಂಬಾ ಕೆಲಸವನ್ನ ಮಾಡಿದ್ದಾರೆ. ಈ ಭಾಗದಲ್ಲಿ ಮೊದಲು ಈ ರೋಡಲ್ಲಿ ಬರಕ್ ಆಗ್ತಿರ್ಲಿಲ್ಲ, ಅಷ್ಟು ಅದ್ಭುತವಾಗಿ ಆ ಎಲ್ಲ ಕೆಟ್ಟೋಗಿತ್ತು. ಆದ್ರೆ ಇವತ್ತು ಅದನ್ನ ಸರಿಪಡಿಸೋದ್ರ ಮೂಲಕವಾಗಿ ಒಳ್ಳೆ ಡಾಂಬರೀಕರಣ, ಎಲ್ಲರಿಗೂ ಕುಡಿಯುವ ನೀರಿನ ವ್ಯವಸ್ಥೆ, ತುಂಬಾ ಸೌಲಭ್ಯಗಳನ್ನ ಒದಗಿಸಿಕೊಡೋದ್ರ ಮೂಲಕ ಜನಪ್ರಿಯ ಶಾಸಕರು, ನಿಕಟ ಪೂರ್ವ ಸಚಿವರಾಗಿ ಕಾರ್ಯ ಮಾಡಿದ ಗೋಪಾಲಣ್ಣನವರಿಗೆ ಮತ್ತೊಮ್ಮೆ ಜೋರಾಗಿ ಚಪ್ಪಳೆಯನ್ನ ತಟ್ಟಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭ ಆಗಲಿ. ಮಾತಿಗಿಂತ ಮೌನಕ್ಕೆ ಅಧಿಕ ಬೆಲೆ ಇದೆ ನೋಡ, ಹಾಡುವಂತ ಮಾತ ತೂಗಿ ನೋಡು, ಬೇರೊಂದು ಜೀವಕ್ಕೆ ಬೇಕಾದ ಮಾತಾಡು, ಬೇಸರವೆನಿಸುವ ಮುನ್ನ ಸಾಕು ಮಾಡು ಸರ್ವಜ್ಞ ಎಂಬಂತೆ ನಿಮ್ಮೆಲ್ಲರಿಗೂ ಶರಣಾರ್ಥಿ.
ಕೆಲಸ ಕಾರ್ಯಗಳಾಗಿದೆ. ಇವತ್ತು ನಾನು ನಿಮ್ಮನ್ನ ಕೇಳ್ಕೊಂತಕ್ಕಂಥದ್ದು, ನಾನು ತುಮಕೂರು ಜಿಲ್ಲೆಯಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಅಲ್ಲೇ ಇದ್ದೆ, ಇಲ್ಲೇ ಅಲ್ಲೇ ಇದ್ದೆ. ಸಮುದಾಯದ ಮುಖಂಡರ ಸಭೆಯನ್ನ ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ರಾಯಚೂರು 550 ಜನರ ಒಂದು ಮೀಟಿಂಗ್ ಅನ್ನ ಆರ್ಜಿ ಚೌಲ್ಟ್ರಿನಲ್ಲಾಯಿತು. ಅವತ್ತು ಸನ್ಮಾನ್ಯ ದೇವೇಗೌಡರು, ಯಡಿಯೂರಪ್ಪ ಅವರು, ಕುಮಾರಣ್ಣವರು, ಸೋಮಣ್ಣವರು, ಗೋವಿಂದ ಕಾರಜೋಳವರು, ಎಲ್ಲಾ ಮುಖಂಡರುಗಳ ಬಗ್ಗೆ ನಮ್ಮ ಚಿಕ್ಕನಾಯಕನಹಳ್ಳಿ MLA ಅವರು, ಸುರೇಶ್ ಬಾಬು ಅವರು, ನಾವೆಲ್ಲರೂ ಬಂದಿದ್ದು. ಬಹುಶಃ ನಿಮ್ಮ ಸಮುದಾಯಕ್ಕೆ ಏನ್ ಅನ್ಯಾಯ ಆಗಿದೆ ಅದನ್ನ ಸರಿಪಡಿಸಬೇಕು ಅಂತಕ್ಕಂಥದ್ದನ್ನ ಡೆಲ್ಲಿ ಮಟ್ಟದಲ್ಲಿ ಕ್ಯಾಬಿನೆಟ್ ಹಂತದಲ್ಲಿದೆ, ಅದನ್ನ ಮಾಡಿಸ್ಕೊಡ್ತೀವಿ ಅಂತಕ್ಕಂಥದ್ದು. ಚುನಾವಣೆ ಗೆದ್ದ ತಕ್ಷಣ ಸನ್ಮಾನ್ಯ ಸೋಮಣ್ಣವ್ರಿಗೂ ನಾನು ಮನವಿ ಮಾಡಿದ್ದೇನೆ, ಸನ್ಮಾನ್ಯ ದೇವೇಗೌಡರಿಗೂ ಮನವಿ ಮಾಡಿದ್ದೇನೆ, ಕುಮಾರಸ್ವಾಮಿ ಅವ್ರಿಗೂ ನಾನು ಮನವಿ ಮಾಡಿದ್ದೇನೆ. ಆ ಕೆಲಸ ಮಾಡಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನ ನಾನೇ ಒತ್ತಾಯವನ್ನ ಹಾಕ್ತಾ ಇದ್ದೇನೆ.
ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೆ ಗೋಪಾಲಯ್ಯ ಸಾಹೇಬರು ಈ ಒಂದು ಕಾರ್ಯಕ್ರಮವನ್ನು ಕುರಿತು ಮಾತಾಡ್ತಾರೆ.
ತಮ್ಮೆಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯವನ್ನು ಕೋರ್ತಾ, ಪರಮಪೂಜ್ಯ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರಿಗೂ ಹಿರಿಯರಾದ ನಿವೃತ್ತ ಅಧಿಕಾರಿಗಳಾದ ಜಪ್ಪ ಸರ್ ಅವರಿದ್ದಾರೆ, ರಾಜೇಂದ್ರ ಕುಮಾರ್ ಅವರಿದ್ದಾರೆ, ನಮ್ಮ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು ಮಹೇಶ್ ಅವರಿದ್ದಾರೆ, ಲೋಕೇಶ್ ಅವರು, ರವಿ ಅವರು, ನಾಗರಾಜ್ ಅವರು, ಮಂಜುನಾಥ್ ಅವರು, ನಮ್ಮ ಎಲ್ಲ ಮುಖಂಡರುಗಳು ಇಲ್ಲಿದ್ದೀರಿ. ನಾನಿಲ್ಲಿ ಬಂದಿರತಕ್ಕಂಥದ್ದು ನಮಗಿಂತ ಕೆಳವರ್ಗ ಇರ್ತಕ್ಕಂಥ ಎಲ್ಲ ಸಮುದಾಯಕ್ಕೆ ನ್ಯಾಯವನ್ನು ಕೊಡಬೇಕು. ನನ್ನ ಕ್ಷೇತ್ರದ ಜನ ನೆಮ್ಮದಿಯಾಗಿದ್ರೆ ನಾನು ನೆಮ್ಮದಿಯಾಗಿರ್ತೇನೆ. ನನಗೆ ಜಾತಿ ಭೇದ ಭಾವ ಯಾವುದೂ ಇಲ್ಲ. ಯಾವ ಮನೆಗೆ ಹೋದ್ರೂ ನಾನು ಊಟ ಮಾಡ್ತೇನೆ, ಯಾರು ಕೊಡೋದು ತಿಂಡಿ ತಿಂತೇನೆ. ಹೊಟ್ಟೆ ಹಸ್ದಾಗ ಎಲ್ಲಿರ್ತೀನಿ ಅಲ್ಲೇ ಮನೇಲಿ ತಿಂಡಿ ಇದೆ ತಿಂಡಿ ತಿಂತೀನಿ, ಊಟ ಇದೆ ತಿಂತೀನಿ, ಇಲ್ಲಾಂದ್ರೆ ಕಾರಲ್ಲಿ ತಿಂಡಿ ಇರ್ತದೆ ತಿನ್ಕೊಂತೀನಿ. ನಾನು ಇರೋವರೆಗೂ ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಜನ ನೆಮ್ಮದಿಯಾಗಿರ್ಬೇಕು, ಅವರಿಗೆ ಮೂಲಭೂತ ಸೌಲಭ್ಯಗಳನ್ನ ಕೊಡಬೇಕು. ಇವತ್ತು ನಮಗಿಂತ ಕೆಳವರ್ಗದಲ್ಲಿರ್ತಕ್ಕಂಥ ಎಲ್ಲಾ ಕುಟುಂಬಗಳಿಗೆ ಶಿಕ್ಷಣವನ್ನ ಕೊಡಬೇಕು ಅಂತಕ್ಕಂಥದ್ದನ್ನ 7,000 ಮಕ್ಕಳಿಗೆ ಇವತ್ತು ನಾವು ಕಟ್ಟಿರ್ತಕ್ಕಂಥ 4 ಶಾಲೆ 60 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟಿ ಸುಮಾರು 40 ಜನ ಶಿಕ್ಷಕರನ್ನ ನನ್ನ ಟ್ರಸ್ಟ್ ವತಿಯಿಂದ ತಾಂಡಿ ಆ ಮಕ್ಕಳಿಗೆ LKG UKGಯಿಂದ ಬೆಂಗಳೂರಿನ ಪ್ರತಿಷ್ಠಿತ ಶಾಲೆಯಲ್ಲಿ ಯಾವ ಪುಸ್ತಕವನ್ನು ಕೊಟ್ಟು ಓದಿಸ್ತಾ ಇದ್ರೆ ಅದನ್ನ ಪ್ರಾರಂಭ ಮಾಡಿದ್ದೇನೆ. ಕೃಷ್ಣಾನಂದ ಸರ್ಕಲ್ನಲ್ಲಿರ್ತಕ್ಕಂಥ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ 600 ಮಕ್ಕಳಿದ್ದು ಇವತ್ತು 2600 ಮಕ್ಕಳು ಓದ್ತಾ ಇರ್ತಕ್ಕಂಥದ್ದು. ನಗರದಲ್ಲಿರ್ತಕ್ಕಂಥ ಒಂದು 30-40 ಸೈಟ್ ನಲ್ಲಿ 2 ಶಿಫ್ಟ್ ಮಾಡಿದ್ದೇನೆ, 600 ಮಕ್ಕಳು ಒಂದು ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥದ್ದು. ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಶಾಲೆಯಲ್ಲಿ 1600 ಮಕ್ಕಳು ಇರ್ತಕ್ಕಂಥದ್ದು, ಮುಂದಿನ ವರ್ಷ 2200 ಮಕ್ಕಳು ಆಯ್ತಾರೆ, ಇದು ಆಯ್ತಾರೆ. 200 ಮಕ್ಕಳು ಇರ್ತಕ್ಕಂಥದ್ದು, 1600 ಮಕ್ಕಳು ಆಯ್ತಾ ಇರ್ತಕ್ಕಂಥದ್ದು. ಕುರುಬನೂರಿನಲ್ಲಿರ್ತಕ್ಕಂಥ ಕೆಂಪೇಗೌಡ ಶಾಲೆಯಲ್ಲಿ ಈ ವರ್ಷ 600 ಮಕ್ಕಳಿದ್ದಾರೆ, ಶಾಲೆ ಕಂಪ್ಲೀಟ್ ಆಗಿದೆ. ಮುಂದಿನ ವರ್ಷ 1200 ಮಕ್ಕಳಲ್ಲಿ ಓದ್ತಕ್ಕಂಥದ್ದು. ನಮಗಿಂತ ಕೆಳವರ್ಗದ ಎಲ್ಲಾ ಕುಟುಂಬದ ಮಕ್ಕಳಿಗೆ ಶಿಕ್ಷಣವನ್ನ, ಇನ್ನೊಂದು ಕಡೆ ಆರೋಗ್ಯವನ್ನ ಕೊಟ್ಟಾಗ ಮಾತ್ರ ಮಕ್ಕಳು ಮೇಲಕ್ಕೆ ಬರೋದಕ್ಕೆ ಸಾಧ್ಯ ಹೊರತು ಇಲ್ಲಿಂದ ಯಾವುದೇ ಕಾರಣದಿಂದಲೂ. ಇವತ್ತು ಈ ಆಟೋ ಸಂಘಗಳಿದೆ, ಈಗ ಸಿಕ್ಕಿದ್ರೆ ಇಲ್ಲಿ ನಿಮ್ಮಲ್ಲಿರ್ತಕ್ಕಂಥ ಆಟೋ ಸಂಘದವರು ಶಂಕರ್ನಾಗ್ ಆಟೋ ಸ್ಟ್ಯಾಂಡ್ ನಾನು ಶಾಸಕನಾಗೋದಕ್ಕಿಂತ ಮುಂಚೆ ಅವರು ಅಸೋಸಿಯೇಷನ್ ಮಾಡಿಸ್ತಾರೆ. ಇವತ್ತು ಆ ಸಂಘದಲ್ಲಿ 70 ಲಕ್ಷ ಹಣವನ್ನ ಇಟ್ಟಿದ್ದಾರೆ. ಪ್ರತಿ ವರ್ಷ ಒಂದೊಂದು ಲಕ್ಷ ಹಣವನ್ನ ಕೊಡ್ತಾ ಇದ್ದಾನೆ. 26 ಸಂಘಗಳನ್ನ ಕಟ್ಕೊಂಡಿದ್ದಾನೆ. ಓದ್ತಿಯವರು ಕಾರ್ಯಕ್ರಮ ಇವತ್ತು ಶ್ರೀಕೃಷ್ಣನಿಗೆ ಒಂದು ಸ್ಥಳ ಬೇಕು. ಮುಂದಿನ ವರ್ಷ ಈಗಾಗಲೇ ತೀರ್ಮಾನ ಮಾಡಿದ್ದೇನೆ, ಒಂದು ಜಾಗವನ್ನ, ಒಂದು ವಿಗ್ರಹವನ್ನ ಇಡೋದಕ್ಕೆ ಸ್ಥಳ ಮಾಡ್ಕೊಡ್ತೇನೆ. ನೀವೆಲ್ಲರೂ ಇಲ್ಲಿರ್ತಕ್ಕಂಥ ಎಲ್ಲರೂ ಒಂದೇ ಕಡೆ ಸ್ವಾಮೀಜಿಯನ್ನ ಕರೆದಿ ಈ ಕಾರ್ಯಕ್ರಮವನ್ನು ಒಂದೇ ಕಡೆ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಹೇಳೋದಕ್ಕೆ ಬಯಸ್ತೇನೆ. ಇನ್ನು 6 ತಿಂಗಳಲ್ಲೇ ಮಾಡ್ಕೊಡ್ತೇನೆ. ಮಾಡ್ಕೊಟ್ಟಾದ್ಮೇಲೆ ಉದ್ಘಾಟನೆಗೆ ಗುರುಗಳನ್ನ ಕರೆಯೋಣ, ನಮ್ಮ ಅಜ್ಜಪ್ಪ ಅವರು ಬರ್ತಾರೆ, ಸಂಬಂಧಪಟ್ಟ ಸಚಿವರು ಕರಿಬೇಕಾ ಕರೆಯೋಣ. ನನ್ನನ್ನು ಆಸೆ ಇದೆ, ಮಾತು ಕೊಟ್ಟಿದ್ದೇನೆ, ಮಾತು ಕೊಡ್ತೇನೆ. ಮುಂದಿನ ವರ್ಷ ಕೃಷ್ಣ ಜನ್ಮಾಷ್ಟಮಿಯನ್ನ ಶ್ರೀಕೃಷ್ಣನ ವಿಗ್ರಹವನ್ನ ಎಲ್ಲಿಟ್ಟಿರ್ತೇವೆ ಅಲ್ಲೇ ಎಲ್ಲರೂ ಸೇರಿ ನಿಮ್ಮಲ್ಲಿ ಏನಾದ್ರೂ ಭಿನ್ನಾಭಿಪ್ರಾಯ ಇದೆ ಗುರುಗಳ ಜೊತೆ ಕೂತ್ಕೊಂಡು ಬಗೆಹರಿಸ್ಕೋಬೇಕು ಅಂತ ಈ ವೇದಿಕೆ ಮುಖೇನ ನಾನು ಹೇಳ್ತೇನೆ. ನಾನ್ ಬಂದಿರ್ತಕ್ಕಂಥದ್ದು ಕೆಲಸ ಮಾಡೋದಕ್ಕೆ. ನಮಗಿಂತ ಕೆಳವರ್ಗದ ಯಾವುದೇ ಸಮುದಾಯ ಇರಲಿ, ನಮ್ಮ ಸಮುದಾಯ ಇರಲಿ, ಬೇರೆ ಸಮುದಾಯ ಇರಲಿ, ಅವ್ರಿಗೆ ಸಹಾಯ ಮಾಡಬೇಕು ಅಂತಕ್ಕಂಥದ್ದು ನನ್ನ ಕಾಲದಲ್ಲಿ ಆಗ್ಬೇಕು ಅಂತಕ್ಕಂಥದ್ದೇ ನನ್ನ ತಂದೆ ತಾಯಿ ಕಲಿಸ್ಕೊಟ್ಟಿರ್ತಕ್ಕಂಥದ್ದು. ನಿಮಗೂ ಒಳ್ಳೇದಾಗ್ಲಿ ಅಂತಕ್ಕಂಥ ಶುಭಾಶಯವನ್ನು ಕೋರ್ತಾ ಇಲ್ಲಿ ಬಂದಿರತಕ್ಕಂಥ ಎಲ್ಲಾ ಮುಖಂಡರು, ನನ್ನ ಜೊತೆ ಬಂದಿರತಕ್ಕಂಥ ಎಲ್ಲಾ ಮುಖಂಡಗಳಿಗೂ, ಎಲ್ಲಾ ನನ್ನ ತಾಯಂದಿರಿಗೂ, ವಿಶೇಷವಾಗಿ ಈ ಪುಟಾಣಿ ಮಕ್ಕಳನ್ನ ಶ್ರೀಕೃಷ್ಣನ ಅಲಂಕಾರದಲ್ಲಿ, ಅದೇ ಅಲಂಕಾರದಲ್ಲಿ ಅವರ ತಾಯಂದಿರು, ಶಾಲೆಯ ಅಧ್ಯಾಪಕ ವರ್ಗದವರು, ಪೋಷಕ ವರ್ಗದವರು ತಾವೆಲ್ಲ ಕರ್ಕೊಂಡ್ ಬಂದಿದ್ರ. ನಿಮ್ಮೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯನ ಕೋರಿ ಈ ಮಕ್ಕಳಿಗೆ ಮುಂದಿನ ದಿನದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ತಕ್ಕಂಥ ಭಾಗ್ಯವನ್ನ ಭಗವಂತ ಕೊಡ್ಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಒಂದು ನಿಮಿಷ.